Dear friends, welcome back to my YouTube channel. So first time ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ಒಳಗಡೆ ನಾನು ಏನು ಮಾಡ್ತೀನಿ, KSET exam ನೀವೇನು ಇವಾಗ ಬರೆದು ಬಂದ್ರಲ್ಲ, ಸೊ ಇವಾಗ ಬರೆದು ಬಂದಾದಮೇಲೆ ನೆಕ್ಸ್ಟ್ ಏನು ಅನ್ನೋ ಕ್ವಶನು ಎಲ್ಲರಿಗೂ ಇದ್ದೇ ಇರುತ್ತೆ, ಹೌದಾ? ಸೊ ಯಾವ ಥರ ಕೀ ಆನ್ಸರ್ಸ್ನ ಬಿಡ್ತಾರೆ, ನಮ್ಮ ಸ್ಕೋರ್ ಕಾರ್ಡ್ನ ಯಾವ ಥರ ರಿಲೀಸ್ ಮಾಡ್ತಾರೆ, ಅದಕ್ಕೆ ಎಲ್ಲೆಲ್ಲಿ ಹೋಗಿ ನಾವು ನೋಡಬೇಕು, ನಮಗೆ ಯಾವ ಥರ ಗೊತ್ತಾಗುತ್ತೆ, ಆ್ಯಂಡ್ ಅಪ್ ಟು ಏನಪ್ಪ ಅಂದ್ರೆ ನಮ್ಮದು ರಿಸಲ್ಟ್ ಶೀಟ್ ಏನು ಕೊಡ್ತಾರಲ್ಲ ನಮಗೆ ಸರ್ಟಿಫಿಕೇಟು, ಅಲ್ಲಿವರೆಗೂ ಏನೇನು ಪ್ರೊಸೀಜರ್ ಇರುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಓಕೆನಾ? ಸಿ, ಫಸ್ಟ್ ಏನು ಅಂದರೆ ಮೇಲ್ಗಡೆ ಗೂಗಲ್ ಒಳಗಡೆ KEA KSET official website ಅಂತ ಟೈಪ್ ಮಾಡಿ. ಅದಾದಮೇಲೆ ಇಲ್ಲಿ ಫಸ್ಟೇ ಕಾಣಿಸುತ್ತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ಥರ ಆದಂತಹ ಒಂದು KEA ರಾಜ್ಯ ಅರ್ಹತಾ KSET 2024 ಅಂತ ಹೇಳಿ ಈ ಥರ ಎಲ್ಲ ನಿಮಗೆ ಫ್ರೇಮಲ್ಲಿ ಬರುತ್ತೆ. ಸೊ ಇದಾದಮೇಲೆ ನಾವೇನು ಮಾಡೋಣ, ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿ ಈ ಇಯರ್ ಯಾವ ಥರ ಪ್ರೋಗ್ರೆಷನ್ ಬರುತ್ತೆ, ಈ ಇಯರ್ ಯಾವ ಥರ ರಿಸಲ್ಟ್ನ ಅವರು ಬಿಡ್ತಾರೆ ಅಂತ ನೋಡ್ತಾ ಹೋಗೋಣ. ನಾನು ನಿಮಗೆ ಲಾಸ್ಟ್ ಇಯರ್ದು ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿ, ಒಂದೇನಂದರೆ 13/7ಗೆ 2024ರಲ್ಲಿ ಏನು ಮಾಡಿದರು, ಎಕ್ಸಾಮ್ ಅಧಿಸೂಚನೆ ಮಾಡಿದರು, ದಿನಾಂಕ ಮುಂದೂಡಲಾಗಿತ್ತು. ಸೊ ಇದೆಲ್ಲ ಬಿಟ್ಬಿಡ್ರಿ, ಬೇಡ ಇವೆಲ್ಲ. ಅಪ್ಲಿಕೇಶನ್ ಲಿಂಕು, then ಇವೆಲ್ಲ ಬೇಡ ನಮಗೆ, ಯಾಕಂದರೆ ಇದು ಲಾಸ್ಟ್ ಇಯರಿಂದಲ್ಲ, ಆಲ್ರೆಡಿ ನಮಗೆ ಇದು ಆಗಿಬಿಟ್ಟಿದೆ. ನಾವು ಎಲ್ಲಿಂದ ನೋಡಬೇಕು ಅಂದರೆ ಇಲ್ಲಿದೆ ನೋಡಿರಿ, ಪ್ರವೇಶ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತಂದು ಹೇಳಿ ಇದಾಗಿದೆ. ಇವಾಗ ನೆಕ್ಸ್ಟ್ ಬರೋದೆ ನಮ್ಮದು ಲಿಂಕು. ಇಲ್ಲಿ 26/11/2024ಗೆ ಲಾಸ್ಟ್ ಇಯರಿಂದು ಕೀ ಆನ್ಸರ್ಸ್ನ ಬಿಟ್ಟಿದ್ರು, ಹೌದಾ? ಸೊ ಇದನ್ನ ಟಚ್ ಮಾಡ್ತೀನಿ ನೋಡಿರಿ. ಈ ಥರ ಒಂದು ನೋಟಿಫಿಕೇಷನ್ ಇರುತ್ತೆ, ಅಂದರೆ ಎಷ್ಟು ಸಬ್ಜೆಕ್ಟ್ಸ್ಗಳು ಎಕ್ಸಾಮ್ಸ್ ಆಗಿದ್ದಾವೆ. ಓಕೆ, ಸೊ ಇಲ್ಲಿ ಇದೆ ನೋಡಿರಿ, 24/11/2024ರಂದು ನಡೆಸಿದ ಪರೀಕ್ಷೆಗಳಾದ, ಅಂದರೆ 2024 ನವೆಂಬರ್ 24ಗೆ ಎಕ್ಸಾಮ್ ಆಗಿತ್ತು ಲಾಸ್ಟ್ ಟೈಮು. ಈ ಸತಿ ನಮಗೆ ಸೆಕೆಂಡಿಗಾಗಿದೆ, ನವೆಂಬರ್ 2ಗಾಗಿದೆ ಅಲ್ಲ ಎಕ್ಸಾಮು. ಸೊ ಇಷ್ಟು ಪೇಪರ್ಸು ಎಕ್ಸಾಮ್ಸ್ ಆಗಿದ್ದಾವೆ. ಸೊ ಇಷ್ಟು ಪೇಪರ್ಸಿಂದು ಏನಪ್ಪ ಅಂತಂದರೆ ಕೀ ವಿಷಯ ಆನ್ಸರ್ಸ್ನ ಬಿಟ್ಟಿದ್ದೀವಿ. ಯಾವಾಗ 27 ಆಗಿದ್ದಾರೆ, ಉಳಿದ 17 ಕೀ ಆನ್ಸರ್ಸನ್ನು 27ಕ್ಕೆ ಅವರು ಪ್ರಕಟಿಸ್ತಾರಂತೆ, ಓಕೆನಾ? ನೆಕ್ಸ್ಟ್ ಏನು ನೋಡೋಣ ಅಂದರೆ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ನೆಕ್ಸ್ಟ್ ಇದಾದಮೇಲೆ ನಮಗೇನು ಕೊಡ್ತಾರವರು ಕೀ ಉತ್ತರಗಳು, ಅದು ನೋಟಿಫಿಕೇಷನು, ಇದು ಕೀ ಆನ್ಸರ್ಸು. ಸೊ ಇಲ್ಲಿ ಕೀ ಆನ್ಸರ್ಸ್ನ ನೋಡ್ತಾ ಬನ್ನಿ. ನಮಗೆ ಎಲ್ಲ ಸಬ್ಜೆಕ್ಟಿನ ಕೀ ಆನ್ಸರ್ಸು ಇಲ್ಲೇ ಸಿಗ್ತಾವ್ರಿ, ಓಕೆನಾ? ಸೊ ಒಂದು ಎಕ್ಸಾಂಪಲ್ ಆಗಿ ನೋಡಬೇಕು ಅಂದರೆ ಜನರಲ್ ಪೇಪರ್ನ ನೋಡ್ಬಿಡೋಣ. ಸಿ, ಜನರಲ್ ಪೇಪರಲ್ಲಿರೋ ಕೀ ಆನ್ಸರ್ಸು ಎಲ್ಲ ಇಲ್ಲಿದ್ದಾವೆ. ಪೇಪರ್ 1 ಜನರಲ್ ಪೇಪರಲ್ಲಿ ಏನಿದೆ, A1 ಅದರ ಆನ್ಸರು, A2 ಅದರ ಆನ್ಸರು, B1 ಅದರ ಆನ್ಸರ್ಸು, B3 ಅದರ ಆನ್ಸರ್ಸು, ಹೌದಾ? ಅಲ್ಲಿ ಅಪ್ ಟು D2ವರೆಗೂ ನಮಗಿಲ್ಲಿ ಆನ್ಸರ್ಸ್ ಸಿಗ್ತವೆ. ಇದು ಅಂದರೆ ನಮ್ಮ ಕ್ವಶನ್ ಪೇಪರು ಯಾವುದಿದೆ ಅದರ ಬೇಸ್ ಮೇಲೆ ನಾವಿಲ್ಲಿ ನೋಡ್ತಾ ಹೋಗಬೇಕು, ಓಕೆನಾ? ನೆಕ್ಸ್ಟ್ ಏನು ಬರುತ್ತೆ ಅಂತಂದರೆ ನಮ್ಮ ಪೇಪರ್ ಇವು 50 ಕ್ವಶನ್ಸ್ ಇರ್ತವೆ, ಹೌದಾ? ನಮ್ಮ ಒಂದು ಎಕ್ಸಾಂಪಲ್ ಕಾಮರ್ಸ್ ಅಂತ ಹೇಳಿ ನೋಡ್ತಾ ಇದ್ದರೆ ನಾವು ಕಾಮರ್ಸ್ ಒಳಗಡೆ ಆನ್ಸರ್ಸ್ ಕೀಸ್ ಇಲ್ಲಿದ್ದಾವೆ. So A1, B1, C1, D1 ಇಷ್ಟೇ 4 ಆಪ್ಷನ್ಸ್ ಇರ್ತವೆ ನಮ್ಮ ಸಬ್ಜೆಕ್ಟಲ್ಲಿ. ಬಟ್ ಪೇಪರ್ 1 ಒಳಗಡೆ 6, ನಮಗೆ 8 ಆಪ್ಷನ್ಸ್ ಬರ್ತವೆ ಪೇಪರ್ಸಿಂದು, ಹೌದಾ? ಸೊ ಇಲ್ಲಿ ನೋಡ್ತಾ ಹೋದಾಗ ಏನಾಗುತ್ತೆ, ಟೋಟಲ್ 100 ಕ್ವಶನ್ಸ್ ಅಲ್ಲ, ಇಲ್ಲಿ ಅಪ್ ಟು 50, ಫಸ್ಟ್ ಪೇಜಲ್ಲಿ 50 ಕ್ವಶನ್ಸ್ವರೆಗೂ, ನೆಕ್ಸ್ಟ್ ಪೇಜಲ್ಲಿ ಇನ್ನೂ 50 ಕ್ವಶನ್ಸ್, ಅಂದರೆ 100 ಕ್ವಶನ್ಸು ನಮಗಿಲ್ಲಿ ಶೋ ಅಪ್ ಆಗ್ತವೆ. ನಮ್ಮದು ಯಾವ ವರ್ಷನ್ ಅಲ್ಲ, A1, B1, C1, D1 versions ಇದ್ದಾವೆ, ನಮ್ದು ಯಾವುದೆಲ್ಲ ಅದು ಕಂಪೇರ್ ಮಾಡಿಕೊಂಡು ಅನಲೈಸ್ ಮಾಡ್ತಾ ಹೋಗ್ಬೇಕು. ಇದು ಕೀ ಆನ್ಸರ್ಸ್ ಆಯಿತು. ಈ ಕೀ ಆನ್ಸರ್ಸ್ ಆದಮೇಲೆ ನೆಕ್ಸ್ಟ್ ಏನು ಬರುತ್ತೆ ಅಂದರೆ, ಈ ಕೀ ಆನ್ಸರ್ಸ್ಗೆ ಏನಾದರೂ ಆಕ್ಷೇಪಣೆ ಇತ್ತಪ್ಪ ಅಂತಂದರೆ ನಾವೇನು ಮಾಡ್ಬೋದು, ಅವಾಗ ಅವರಿಗೆ ಕಳಿಸ್ಬೋದು. ಅದರದ್ದು ನೆಕ್ಸ್ಟ್ ಲಿಂಕನ್ನು ಬಿಡ್ತಾರೆ. ಇಲ್ಲೆಲ್ಲ ಏನು application number, candidate name, date of birth, ಯಾವ ಎಕ್ಸಾಮ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕು ನಾವು, ಕ್ಯಾಪ್ಚನ ಎಂಟರ್ ಮಾಡಿ ಲಾಗಿನ್ ಆಗಿ ಅಲ್ಲಿ ಇಂಥಷ್ಟು ಫೀಸ್ ಅಂತ ಹೇಳಿರುತ್ತೆ, ಆ ಫೀಸ್ನ ಪೇಮೆಂಟ್ ಮಾಡಿ ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಇನ್ ಕೇಸ್ ಅಂದರೆ KEದವ್ರು ಕೊಟ್ಟಿರೋ ಆನ್ಸರು ನಾವು ಅಂದ್ಕೊಂಡಿರೋ ಆನ್ಸರು ರಾಂಗ್ ಇತ್ತಪ್ಪ ಅಂದರೆ ನಾವು ಅಂದ್ಕೊಂಡಿರೋದೇ ಕರೆಕ್ಟು ಅನ್ನೋ ವಾದಿಸ್ಬೇಕು, ನಾವು ಅಂದ್ಕೊಂಡಿರೋದೇ ಕರೆಕ್ಟು ಅಂತ ಅವ್ರಿಗೆ ಹೇಳಬೇಕು ಅಂದರೆ ಅದಕ್ಕೆ ಈ ಅಪ್ಲಿಕೇಶನ್ ಥ್ರೂ ನಾವು ಫಿಲ್ ಮಾಡಬೇಕು, ಓಕೆನಾ? ನೆಕ್ಸ್ಟು ಇವನ್ನೆಲ್ಲನೂ ಅಬ್ಸರ್ವ್ ಮಾಡಿ, ಆಕ್ಷೇಪಣೆನೂ ಅಬ್ಸರ್ವ್ ಮಾಡಿ KEದವರು ಕೀ ಉತ್ತರವನ್ನು ಬಿಡ್ತಾರೆ. ಅದು ಸೇಮ್ ಇದೇ ಥರ ಆಗಲೇ ಹೇಳಿದ್ನಲ್ಲ, ಅದೇ ಥರ ಏನು ಮಾಡಬೇಕು, ಓಪನ್ ಮಾಡಬೇಕು ಲಿಂಕ್ನ. ಸೊ ಇಲ್ಲಿ ಕೊಟ್ಬಿಟ್ಟಿರ್ತಾರೆ, ಅಂದರೆ ಎಲ್ಲ ಪರೀಕ್ಷಿತ ಕೀ ಆನ್ಸರ್ಸು ಎಲ್ಲನೂ ಚೆಕ್ ಮಾಡಿ. ಇಲ್ಲಿ ನೋಡಿರಿ, ಇಲ್ಲಿ ಲಾಸ್ಟ್ ಟೈಮ್ ಏನಾಗಿತ್ತು ಅಂತಂದರೆ ಒಂದು ಗ್ರೇಸ್ ಮಾರ್ಕ್ಸ್ ಬಂದಿದೆ. ಎಲ್ಲಿ ವಿವಿಧ ವರ್ಷನ್ ಪ್ರಶ್ನೆಗಳ ಪತ್ರಿಕೆಗಳಿಲ್ಲಿದ್ದಾವೆ. ನೆಕ್ಸ್ಟ್ ಇಲ್ಲಿ ಗ್ರೇಸ್ ಮಾರ್ಕ್ಸು, ಇಲ್ಲಿ 3, ಅಂದರೆ ಇಲ್ಲಿ ಇದು ಜನರಲ್ ಪೇಪರ್, ಓಕೆನಾ? ಎಲ್ಲರಿಗೂ ಒಂದೇ ಪೇಪರು, ಅದರೊಳಗಡೆ A1, A2, B1, B2 ಆಗಲೇ ಹೇಳಿದ್ನಲ್ಲ, 8 ಟೈಪ್ ಆಫ್ ಕ್ವಶನ್ ಪೇಪರ್ಸ್ ಇದ್ವು ನಮಗೆ. ಕ್ವಶನ್ಸ್ ಒಂದೇ ಇರ್ತಾವ್ರಿ ಎಲ್ಲರಿಗೂ, ಆದರೆ ಏನಾಗುತ್ತೆ ಮಿಕ್ಸ್ ಇರ್ತವೆ. A1ನಲ್ಲಿ ಸೇಮ್ ಕ್ವಶನ್ಸ್, A2ನಲ್ಲಿ ಸಿರೀಸ್ ಸೇಮ್ ಇರುತ್ತೆ ಹಾಗೆ, ಬಟ್ ಕ್ವಶನ್ಸ್ ಎಲ್ಲರಿಗೂ ಒಂದೇ ಇರುತ್ತೆ ಹಾಗೆ. ಸೊ ಇಲ್ಲಿ ಏನಾಯಿತು, ಗ್ರೇಸ್ ಮಾರ್ಕ್ಸ್ಗಳು ಬಂದವು. ಎಲ್ಲಿ ಕ್ವಶನ್ ನಂಬರ್ 2ಗೆ ಗ್ರೇಸ್ ಮಾರ್ಕ್ಸ್, ಓಕೆನಾ? ಆ ಕ್ವಶನ್ ನಂಬರು ಆಯಾ ಕ್ವಶನ್ ಪೇಪರಲ್ಲಿ IDನಲ್ಲಿ ಏನು ಯಾವ ನಂಬರ್ ಇರ್ತವೆ ಅಂತ ಕೊಟ್ಟಿದ್ದಾರೆ. Then third question key 3 is a key answer. So ಏನಪ್ಪ ಅಂದರೆ ಪರೀಕ್ಷಿತ ಕೀ ಆನ್ಸರ್ಸು 4 ಇದೆ, ಓಕೆನಾ? ಅದರದ್ದು 3 or 4, next grace, next grace 3, first ಪೇಪರಲ್ಲೇ 3 grace marks last time ಕೊಟ್ಟಿದ್ದಾರೆ. ಈ ಥರ ಇರುತ್ತೆ. ಸೊ ಇದಾದ ಮೇಲೆ ನೆಕ್ಸ್ಟ್ ಏನು ಅಂತಂದರೆ 7/12ಗೆ ಏನು ಬಿಟ್ಟಿದ್ದಾರೆ? ಪರಿಷ್ಕೃತ ಕೀ ಉತ್ತರಗಳನ್ನು, ಫೈನಲ್ ಕೀ ಆನ್ಸರ್, ಟೋಟಲ್ನ ಆನ್ಸರ್ಸ್ನ ಇಲ್ಲಿ ಬಿಟ್ಟಿದ್ದಾರೆ ಅಂತ ಅರ್ಥ. ಸೊ ಇದಾದಮೇಲೆ ನೆಕ್ಸ್ಟ್ ಏನು ಮಾಡಿದ್ದಾರೆ? 16ಗೆ, 16/12ಗೆ ಏನು ಮಾಡಿದ್ದಾರೆ? ಪ್ರೊವಿಷನಲ್ ಫಲಿತಾಂಶ ಲಿಂಕನ್ನು ನಮಗೆ ಬಿಟ್ಟಿದ್ದಾರೆ. ಪ್ರೊವಿಷನಲ್ ಫಲಿತಾಂಶಗಳ ಲಿಂಕನ್ನು ಬಿಟ್ಟಿದ್ದಾರೆ. ಸೊ ಇದು ಇವಾಗ ಬರಲ್ಲ, ಯಾಕಂದರೆ ಲಾಸ್ಟ್ ಇಯರಿಂದಲ್ಲ, ಅದಕ್ಕೆ. ನೆಕ್ಸ್ಟ್ ಏನು ಅಂದರೆ ಫಲಿತಾಂಶಗಳ ಪಟ್ಟಿನ ಬಿಡ್ತಾರೆ ನಮಗೆ, ಯಾರ್ಯಾರಿಗೆ ಎಷ್ಟೆಷ್ಟು ಸ್ಕೋರ್ ಆಗಿದೆ ಅಂತಂದು ಹೇಳಿ. ಪೇಪರ್ 1ನಲ್ಲಿ ಎಷ್ಟು, ಪೇಪರ್ 2ನಲ್ಲಿ ಎಷ್ಟು. ಇಲ್ಲಿದೆ ನೋಡಿರಿ, ಏನಿದೆ, ಸೀರಿಯಲ್ ನಂಬರ್ ಇದೆ, application number, candidate name, register number, paper 1 ಮತ್ತು ಪೇಪರ್ 2ನಲ್ಲಿ ಪರ್ಟಿಕ್ಯುಲರ್ ಆಗಿ ಪರ್ಸನ್ ಅಂದರೆ ಸ್ಟೂಡೆಂಟು ಎಷ್ಟು ಮಾರ್ಕ್ಸ್ನ ಆಬ್ಟೈನ್ ಮಾಡಿದ್ದಾರೆ ಅನ್ನೋದು ಈ ಲಿಸ್ಟಲ್ಲಿ ನಮಗೆ ಬರುತ್ತೆ, ಪೇಪರ್ 1 ಆ್ಯಂಡ್ ಪೇಪರ್ 2ನಲ್ಲಿ. ಓಕೆನಾ? ಇದೇ ಥರ ನಮಗೇನಂದರೆ ನಾವು ಅವಾಗ ಏನು ನೋಡ್ತಾ ಹೋಗ್ಬೇಕು, ಇದೇನಿದೆ ಅಲ್ಲ, ಇಲ್ಲಿ ಸಪ್ರೇಟಾಗಿ ಸಬ್ಜೆಕ್ಟ್ ವೈಸ್ ಕೊಡಲ್ಲ ರೀ ಅವರು. Actually subject wise, register number wise ಕೊಡ್ತಾ ಹೋಗ್ತಾರೆ. ಓಕೆ, ಸೊ ನಿಮಗೆ ಅದು ಹುಡ್ಕೋಕೆ ಕಷ್ಟ ಆಯಿತು ಅಂದರೆ ಅಲ್ಲಿ ಮೇಲ್ಗಡೆ ಸರ್ಚ್ ಬಟನ್ ಇರುತ್ತೆ. ಆ ಸರ್ಚಲ್ಲಿ ನಮ್ಮ ನೇಮ್ ಆರ್ ಏನು ಅಂತಂದರೆ ರಿಜಿಸ್ಟರ್ ನಂಬರ್ನ ನೀವು ಹಾಕಿಬಿಟ್ರಿ ಅಂತಂದರೆ ನಿಮ್ಮ ಫಸ್ಟ್ ಪೇಪರಲ್ಲಿ ಎಷ್ಟು ಮಾರ್ಕ್ಸು, ಸೆಕೆಂಡ್ ಪೇಪರಲ್ಲಿ ಎಷ್ಟು ಮಾರ್ಕ್ಸು ಅನ್ನೋದು ಗೊತ್ತಾಗುತ್ತೆ. ಓಕೆನಾ? ನೆಕ್ಸ್ಟ್ ಇದಾದ ಮೇಲೆ ಇದು 16ತಿಗೆ ಅಂತಿಮ ಕೀ ಉತ್ತರಗಳನ್ನು ಬಿಟ್ಬಿಡ್ತಾರೆ. ನೆಕ್ಸ್ಟು ತಾತ್ಕಾಲಿಕ ಫಲಿತಾಂಶಗಳನ್ನು ಬಿಡ್ತಾರೆ. ಯಾವಾಗ? 16 ಇದಾಯ್ತಲ್ಲ. ಸೊ ಇದಕ್ಕೇನಾದರೂ ಆಕ್ಷೇಪಣೆ ಇದ್ದರೆ, ಇವಾಗೇನು ಫಲಿತಾಂಶ ಬಿಟ್ರಲ್ಲ, ಆಕ್ಷೇಪಣೆ ಇದ್ದರೆ ಅದಕ್ಕೆ ಮತ್ತೆ ಏನು ಮಾಡಬೇಕು? ಆ ಆಕ್ಷೇಪಣೆನ ಸಲ್ಲಿಸಬೇಕು. ಓಕೆನಾ? ನೆಕ್ಸ್ಟ್ ಏನು ಅಂದರೆ ಅಂತಿಮ ಸ್ಕೋರ್ ಪಟ್ಟಿನ ಬಿಡ್ತಾರೆ. ಅಂದರೆ ನಮಗೆ ಫಸ್ಟಿಗೇನ ಫಲಿತಾಂಶ ಬಿಟ್ಟಿರ್ತಾರಲ್ಲ, ಅದ್ರಾಗ ಏನಾದರೂ ತಪ್ಪಿದ್ದರೆ, ಹೆಚ್ಚು ಕಡಿಮೆ ಇದ್ದರೆ ಅವ್ರಿಗೆ ಹೇಳಬೇಕು. ತಾತ್ಕಾಲಿಕ ಫಲಿತಾಂಶಗಳ ಆಕ್ಷೇಪಣಾ ಲಿಂಕನ್ನು ಬಿಟ್ಟಿರ್ತಾರೆ. ಅದಾದಮೇಲೆ ಅಂತಿಮ ಸ್ಕೋರ್ ಪಟ್ಟಿನ ಬಿಡ್ತಾರೆ. ಓಕೆ, ಸೊ ಇದಾದ ಮೇಲೆ ನೆಕ್ಸ್ಟ್ ಬಿಡೋದೇ ನಮ್ಮ ಅಂಕಪಟ್ಟಿಗಳನ್ನು, ಪರಿಷ್ಕೃತ ಅಂಕಪಟ್ಟಿ. ಅದು ಆಗಲೇ ಇತ್ತಲ್ಲ, ಅದೇ ಥರನೇ ಇದೆ, ಬಟ್ಟು ಇದು ಪರಿಷ್ಕೃತವಾಗಿರೋದು. ಅಂದರೆ ಯಾವುದಾದ್ರೂ ಅಬ್ಜೆಕ್ಷನ್ ಇದ್ದರೆ ಅದನ್ನು ಹಾಕಿಬಿಟ್ಟು ಅದನ್ನೆಲ್ಲ ಸರಿ ಮಾಡಿ, ಮಾರ್ಕ್ಸ್ ವೇರಿಯೇಷನ್ ಆಗಿದ್ದರೆ ಇನ್ಕ್ರೀಸ್ ಮಾಡಿಬಿಟ್ಟು ಇಲ್ಲಿ ಏನು ಮಾಡಿರ್ತಾರೆ, ಮಾರ್ಕ್ಸನ್ನು ಅಲಾಟ್ ಮಾಡಿರ್ತಾರೆ. ಓಕೆನಾ? ಇದಾದ ಮೇಲೆ ನೆಕ್ಸ್ಟ್ ಏನು ಅಂದರೆ ಅಂತಿಮ ಸ್ಕೋರ್ ಲಿಂಕನ್ನು ನಮಗೆ ಬಿಡ್ತಾರೆ. ಅಂತಿಮ ಸ್ಕೋರ್ ಲಿಂಕ್ ಆದಮೇಲೆ KSET 2024 ತಾತ್ಕಾಲಿಕ ಫಲಿತಾಂಶಗಳನ್ನು ಪ್ರಕಟ ಮಾಡಿ ಫಲಿತಾಂಶದ ಏನು ಕಟ್ ಆಫನ್ನು ನಮಗೆ ಈ ಥರ ಬಿಡ್ತಾರೆ. ಇದೇ ಫೈನಲ್ ರೀ ನಮಗೆ. ಆಗಲೇ ಮಾರ್ಕ್ಸ್ ಶೀಟ್ನ ಬಿಟ್ಟಿದ್ರು, ಇವಾಗೇನು ಮಾಡ್ತಾರೆ? ತಾತ್ಕಾಲಿಕ, ಸಾರಿ, ಇದು ತಾತ್ಕಾಲಿಕ ಅಲ್ಲ, ಇದು ಫೈನಲ್ ನಮಗೆ. ಫೈನಲ್ ಮಾರ್ಕ್ಸ್ ಕಟ್ ಆಫ್ನ ಬಿಡ್ತಾರೆ. ಸೊ ಈ ಕಟ್ ಆಫ್ನ ಎನಲೈಸ್ ಮಾಡಬೇಕು ಅಂತಂದರೆ, ಸೊ ಇಲ್ಲಿ ನೋಡ್ತಾ ಬನ್ನಿ, ಇಲ್ಲಿ ಕಾಮರ್ಸ್ ಇದೆ ಫಸ್ಟು, ಹೌದಾ? ಈ ಕಾಮರ್ಸು ಲಾಸ್ಟ್ ಟೈಮ್ ಏನು ಅಂತಂದರೆ ಎಷ್ಟಾಗಿತ್ತು ಕಟ್ ಆಫ್ ಮಾರ್ಕ್ಸು? ಜನರಲ್ನರಿಗೆ 156 ಇತ್ತು. ಓಕೆ, PWನರಿಗೆ 136 ಇತ್ತು. ಸೊ ಇದೇ ಥರ SCದವ್ರಿಗೆ 142, STದವರಿಗೆ 142, category 1 148, category 2A 144, 2B 142, 3A and 3B 148 ನಿಂತಿತ್ತು ಹೈಯೆಸ್ಟ್. ಎಷ್ಟು ಜನರಲ್ನರಿಗೆ on an average 156 and 3A 3Bದವರಿಗೆ 148. ಇದು ಲಾಸ್ಟ್ ಟೈಮ್ ಕಾಮರ್ಸಿನ ಕಟ್ ಆಫು. ನೆಕ್ಸ್ಟು ಕನ್ನಡದಲ್ಲಿ ಏನು ಅಂದರೆ, ಹಾಂ, ಇಲ್ಲಿ ನೋಡಿರಿ, ಇಲ್ಲಿ ಕಾಮರ್ಸಲ್ಲಿ ಹೈಯೆಸ್ಟ್ ಸ್ಕೋರು ಕೊಟ್ಟಾರವ್ರು ಎಷ್ಟು? 202 ಆಗಿತ್ತು 300ಗೆ. ಕನ್ನಡದಲ್ಲಿ ಹೈಯೆಸ್ಟ್ ಸ್ಕೋರ್ 188 ಇದೆ. ಸೊ ಇಲ್ಲಿ ಕಟ್ ಆಫು ಈ ಥರ ಇದೆ, ನೋಡ್ತಾ ಹೋಗಿ ಒಂದೊಂದೇ. Then ಎಕನಾಮಿಕ್ಸಲ್ಲಿ ಹೈಯೆಸ್ಟ್ ಸ್ಕೋರು 212 ಇದೆ. ಓಕೆ, ನೆಕ್ಸ್ಟು ಇಂಗ್ಲೀಷಲ್ಲಿ 230 ಇದೆ ಹೈಯೆಸ್ಟ್ ಸ್ಕೋರ್. ಇಲ್ಲಿ ಎಲ್ಲ ಸ್ಕೋರ್ಸು 146 ಪ್ಲಸ್ಸೇ ಇದ್ದಾವೆ. ನೆಕ್ಸ್ಟ್ ಪೊಲಿಟಿಕಲ್ ಸೈನ್ಸಲ್ಲಿ 218. Then highest score in history 226. Okay, next ಹಾಗೆ ನೋಡ್ತಾ ಹೋದಾಗ ಸೋಷಿಯಾಲಜಿ ಒಳಗಡೆ 200, then ಜಿಯೋಗ್ರಫೀಲಿ 190, ಹಿಂದೀಲಿ 212. ಓಕೆ, then management ಒಳಗಡೆ 230, tourism administration and management ಒಳಗಡೆ 174, ಎಜುಕೇಷನ್ನಲ್ಲಿ 194, then library and information ಸೈನ್ಸಲ್ಲಿ 196. Next mass communication and ಜರ್ನಲಿಸಮಲ್ಲಿ 184, psychology ಒಳಗಡೆ 220, next social work that is 192, criminology ಒಳಗಡೆ 208 ಇದೆ, ಲಾ ಒಳಗಡೆ 210 ಇದೆ. ನೆಕ್ಸ್ಟು ಸಂಸ್ಕೃತಲ್ಲಿ 180, ಫಿಸಿಕಲ್ ಎಜುಕೇಷನ್ ಒಳಗಡೆ 172, then folk literature ಒಳಗಡೆ 168. ಹಾಗೆ ನೋಡ್ತಾ ಬಂದಾಗ ಉರ್ದುನಲ್ಲಿ 192, public administration 202, computer science and application ಒಳಗಡೆ 182, then physical ಸೈನ್ಸಲ್ಲಿ 192, ಮ್ಯಾಥಮೆಟಿಕ್ಸಲ್ಲಿ 200, ಕೆಮಿಕಲ್ ಸೈನ್ಸಲ್ಲಿ 198, ಲೈಫ್ ಸೈನ್ಸಲ್ಲಿ 224, then environmental science ಒಳಗಡೆ ಎಷ್ಟು? 232. I think highest ಇದೇ ಇರ್ಬೋದೇನೋ. ಹೋಮ್ ಸೈನ್ಸ್ ಒಳಗಡೆ 218.
ಎಲೆಕ್ಟ್ರಾನಿಕ್ ಸೈನ್ಸಲ್ಲಿ 194, ಅರ್ತ್ ಸೈನ್ಸಲ್ಲಿ 200, ಆರ್ಕಾಲಜಿ ಒಳಗಡೆ 174, ಆಂಥ್ರಪಾಲಜಿ 214, Marathi 180, philosophy 144. ನೋಡಿರಿ ಎಷ್ಟು ಟಫ್ ನೋಡಿರಿ, ಎಷ್ಟು ಜನ ಇಲ್ಲಿ ನೋಡ್ತಾ ಬರ್ರಿ. ಇಲ್ಲಿ ಫಿಲಾಸಫಿ ಒಳಗಡೆ ಅಷ್ಟೊಂದು ಜನ ಅಪ್ಲೈ ಮಾಡಿಲ್ಲ. ಸೊ ಎಲ್ಲ ಕಡೆ ಆಲ್ಮೋಸ್ಟ್ ಒಂದೊಂದು ಕಡೆ 0 ಇದೆ, ಒಂದೊಂದು ಕಡೆ 111 ಅಷ್ಟೇ. ಹಾಂ, ಕೆಟಗರಿ 3Bನಲ್ಲಿ 118 is a cut off, 3Aನಲ್ಲಿ 114, C category 1ನಲ್ಲಿ 108 cut off ಇದೆ. ನೆಕ್ಸ್ಟು ವುಮೆನ್ಸ್ ಸ್ಟಡೀಸಲ್ಲಿ 190 ಇದೆ, ಲಿಂಗ್ವಿಸ್ಟಿಕ್ನಲ್ಲಿ 162, ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ 174, then musically 192. ನೋಡಿರಿ ಇಲ್ಲಿ ಕಡಿಮೆ ಜನ ಅಪ್ಲೈ ಮಾಡಿದವರು musically. Then visual art last 184, ಇಲ್ಲಿ ಕಡಿಮೆ ಜನನೇ ಇದ್ದಾರೆ ಅಪ್ಲೈ ಮಾಡಿದವರು, ಹೌದಾ? ಸೊ ಈ ರೀತಿಯಾಗಿ ನಿಮಗೆ ಏನು ಕಟ್ ಆಫ್ನ ಬಿಡ್ತಾರೆ ಇಷ್ಟು ಸಬ್ಜೆಕ್ಟ್ಸಿಂದನು, ಓಕೆನಾ? ಇದರ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದ್ವಿ ಅಂತಂದರೆ ಕಟ್ ಆಫ್ ಆಯಿತು, ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಆಯಿತು. ನೆಕ್ಸ್ಟ್ ಎಲ್ಲಿ ಹೋಗೋದು ಅಂದರೆ, ನೀವು ಇನ್ ಕೇಸ್ ಏನಾದರೂ ಪಾಸ್ ಆಗಿದ್ರಿ ಅಂತಂದರೆ ತಾತ್ಕಾಲಿಕ ಫಲಿತಾಂಶ ಪಟ್ಟಿನ ಬಿಡ್ತಾರೆ. ಸೊ ಏನು ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಅಂದರೆ, ಒಂದು ನೋಡ್ತಾ ಹೋಗೋಣ ಒಂದು ಯಾವುದಾದ್ರೂ ಸಬ್ಜೆಕ್ಟಿಂದು. ಸೊ ಈ ಥರ Karnataka examination authority KSET 2024 ಅಂತ ಹೇಳಿದೆ ನೋಡಿರಿ, ನವೆಂಬರ್ನಲ್ಲಿ ಇದನ್ನ ಬಿಟ್ಟಿದ್ದಾರೆ. ಅಂದರೆ ಕ್ವಾಲಿಫೈಡ್ ಯಾರ್ಯಾರು ಆಗಿದ್ದಾರಲ್ಲ ಅವ್ರ ಲಿಸ್ಟ್ ಇದು. ಇದು ನಿಮ್ಮ ಫೈನಲ್ ರೀ, ನೀವೇ ಸೆಲೆಕ್ಟ್ ಆಗಿರಿ, ನೀವು ಎಕ್ಸಾಮ್ ಪಾಸ್ ಆಗಿರಿ ಅಂತ ಅನ್ನೋಕ್ಕೆ ಈ ಲಿಸ್ಟೇ ನಿಮಗೆ ಪ್ರೂಫು. ಸೊ ಇದರಲ್ಲಿ ನಿಮ್ಮ ಸಬ್ಜೆಕ್ಟಲ್ಲಿ ಇಲ್ಲಿ ನೋಡಿರಿ, ಫಸ್ಟು ಕಾಮರ್ಸ್ ಇದೆ ಅಲ್ಲ, ಸೊ ಈ ನಿಮ್ಮ ಸಬ್ಜೆಕ್ಟಲ್ಲಿ ನಿಮ್ಮದು ಏನು ರಿಜಿಸ್ಟರ್ ನಂಬರ್ ಎಲ್ಲಿ ಬರುತ್ತೆ ಅಂತ ನೋಡ್ಕೊತ ಹೋಗ್ಬೇಕು. ಸೊ ಯಾವ್ಯಾವ ಕೆಟಗರಿಯವರು ಎಷ್ಟೆಷ್ಟು ಜನ ಪಾಸ್ ಆಗಿದ್ದಾರೆ ಅನ್ನೋದು ಇಲ್ಲಿ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಲಾಸ್ಟ್ ಟೈಮು ಈ KSET ಒಳಗಡೆ ಕಾಮರ್ಸಲ್ಲಿ 817 ಮೆಂಬರ್ಸ್ ಸೆಲೆಕ್ಟ್ ಆಗಿದ್ದಾರೆ, ಹೌದಾ? ಸೊ ಈ ಥರ ನಿಮಗೆ ಲಾಸ್ಟ್ ಏನು ಈ ಆನ್ಸರ್ ಈ ನಂಬರ್ಸ್ನ ಬಿಡ್ತಾರಲ್ಲ, ಇವಾಗೇನು ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಬಂತು ಅಂದರೆ ಕನ್ಫರ್ಮ್ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಅರ್ಥ, ಅಂದರೆ KSET ಎಕ್ಸಾಮ್ನ ಪಾಸ್ ಆಗಿದ್ದೀರಾ ಅಂತ ಅರ್ಥ. ಇದಾದ ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನಪ್ಪ ಅಂದರೆ ದಾಖಲಾತಿ ಪರಿಶೀಲನಾ ಮತ್ತು ವೇಳಾಪಟ್ಟಿ ಸೂಚನೆಗಳು. ಸೊ ಇವೆಲ್ಲ ನಿಮಗೆ ಸರ್ಟಿಫಿಕೇಟ್ ಅವ್ರು ಕೊಡಬೇಕು ಅಂತಂದರೆ ನಿಮ್ಮೆಲ್ಲ ಮಾರ್ಕ್ಸ್ ಕಾರ್ಡ್ಸು ಅವೆಲ್ಲ ಕರೆಕ್ಟ್ ಇದಾವೋ ಇಲ್ಲೋ ಅಂತ ಹೇಳಿ ದಾಖಲಾತಿ ಪರಿಶೀಲನೆಗೆ ಅಂತ ಬೆಂಗಳೂರಿಗೆ ಕರೀತಾರೆ ಅವರು. ಸೊ ಆ ಡೇಟು ಯಾವಾಗ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ, ಡೇಟ್ ಯಾವಾಗ.
ಯಾವ ಯಾವ ಸಬ್ಜೆಕ್ಟ್ನವ್ರು ಯಾವ್ಯಾವ ಡೇಟ್ಗೆ ನೀವು ಅಲ್ಲಿಗೆ ಬರಬೇಕು ಅನ್ನೋದನ್ನು ಇಲ್ಲಿ ಕೊಡ್ತಾರೆ. ಅಲ್ಲಿ ಏನಪ್ಪ ಅಂದ್ರೆ ನಾವು ಹೋಗ್ಬೇಕು, ಒಂದು ಫಂಕ್ಷನ್ ಮಾಡ್ತಾರೆ, then ಒಂದೊಂದು ಸಬ್ಜೆಕ್ಟ್ನವ್ರಿಗೆ ಒಂದೊಂದು ದಿನ ಬರೋಕ್ಕೆ ಹೇಳಿರ್ತಾರೆ. ಅವರು ಕಡಿಮೆ ಸ್ಟ್ರೆಂತ್ ಇತ್ತು ಅಂತಂದರೆ 2-3 ಸಬ್ಜೆಕ್ಟ್ಸ್ನವ್ರಿಗೂ ಅವತ್ತೇ ಬರೋಕ್ಕೆ ಹೇಳ್ಬೋದು. ಸೊ ಈ ಥರ ಬಂದು ನಿಮಗೇನು ಮಾಡ್ತಾರೆ, ಅಲ್ಲಿ ದಾಖಲಾತಿ ಪರಿಶೀಲನೆಯನ್ನು ಮಾಡಿ ನಿಮಗೆ KSET ಪ್ರಮಾಣ ಪತ್ರವನ್ನು ಕೊಡ್ತಾರೆ. ಓಕೆನಾ? ಸೊ ಇಷ್ಟು ಏನಪ್ಪ ಅಂದ್ರೆ KSET exam ನೀವು ಆದಮೇಲೆ ಇಷ್ಟು ಪ್ರೊಸೀಜರ್ನ ಫಾಲೋ ಅಪ್ ಮಾಡಬೇಕು. ಓಕೆನಾ? ಸೊ ವಿಡಿಯೋ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.